ಬೀರಸಿದ್ದೇಶ್ವರ ಜಾತ್ರೆಗೆ ಬಂದಿರತಕ್ಕಂಥ ಯಾತ್ರಿಕರಲ್ಲಿ ಬೆಳಗಿನ ಜಾವದ ಶುಭೋದಯದ ಸಂದೇಶವನ್ನು ಹೇಳುತ್ತಾ, 12ನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಶರಣರು, ಸಂತರು, ಮಹಾತ್ಮರು ಒಳ್ಳೊಳ್ಳೆ ಮಾತುಗಳನ್ನು ಹೇಳ್ಯಾರ. ಆ ಒಳ್ಳೆಯ ಮಾತಿನ ತಾತ್ಪರ್ಯದ ಮೇಲೆ ಒಂದು ಭರವಸೆಯನ್ನು ಇಟ್ಟುಕೊಂಡು, ವಿಶ್ವಾಸ ನೆಮ್ಮದಿಯನ್ನು ಇಟ್ಟುಕೊಂಡು,
ಹೌದು. ಹೌದು.
ನಾವು ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಹಿರಿಯರು ವಿಚಾರ ಮಾಡಿ ಎರಡೂ ಮೇಳಿಗೆ ಭಂಡಾರ ಭಟ್ಟು ಕೊಟ್ಟು, ಇಲ್ಲಿವರೆಗೆ ಅವರು ಕರೆಸ್ಕೊಂಡ್ರು ಕೂಡ ಅಷ್ಟೇ ಪ್ರೀತಿಯಲ್ಲಿಂದ ಇಲ್ಲಿವರೆಗೆ ಬಂದು ಅಚ್ಚುಕಟ್ಟಾಗಿರ್ತಕ್ಕಂಥ ಸೇವೆಯನ್ನ ತಮ್ಮೆಲ್ಲರ ಮುಂದೆ ಒಳ್ಳೆಯ ರೀತಿಯಿಂದ ಪ್ರತಿಪಾದನೆ ಮಾಡಿರ್ತಕ್ಕಂಥ ಎರಡು ಸತ್ಸಂಗಕ್ಕೂ ಕೂಡ ಆ ನನ್ನ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ ಆಯ್ತು, ಬೀರಲಿಂಗೇಶ್ವರ ಅಂಗಳದಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರ ಪರವಾಗಿ ತುಂಬು ಹೃದಯದ ಒಂದು ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳುತ್ತಾ, ಅದಕ್ಕ ಕಲ್ಮೇಶನ್ ಅವರು ಜರ ಆರತಿಗೆ ಹಚ್ಚಲಿಕ್ಕ ಅನುಮತಿ ಮಾಡ್ರಿ.
ಹೌದು. ಹೌದು. ಹೌದು.
ಸರಿಯಾಗಿ ರಾತ್ರಿ 10 ಗಂಟೆದಿಂದ ಬೆಳಗ್ಗೆ 6 ಗಂಟೆ ತನಕ ಇಲ್ಲಿವರೆಗೂ ಕೂಡ ಅವರವರ ಮಠ ಮನೆಗೆ ಹಚ್ಚಿ ಸತ್ಯಸಿದ್ಧರ ಚರಿತ್ರೆಯನ್ನು ಹಾಡಿನ ಮುಖಾಂತರ, ಮಾತಿನ ಮುಖಾಂತರ, ಪದ್ಯದ ಮುಖಾಂತರ ಇಲ್ಲಿವರೆಗೂ ಕೂಡ ಬಹಳ ಒಳ್ಳೆಯ ರೀತಿಯಿಂದ ತಿಳಿಸಿಕೊಡುತ್ತಾ ಬಂದಾರ.
ಹೌದು.
ಬಾಗೇವಾಡಿ ತಾಲೂಕಿನ ಉತ್ತನಾಳ ಗ್ರಾಮದ ಪರಶು ಸರ್ ಹಿಂದಿನ ಪಾಳಿಯಲ್ಲಿ ನಮ್ಮ ಶ್ರೇಷ್ಠ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮಕ್ಕ ಮಂದಾನಗಿರಿ ಅಂತ ಹೇಳಿ ಹಿಂದೆ ಹಿರಿಯರು ಕರೆದ್ರು.
ಹೌದು.
ಆ ಮಂದಾನಗಿರಿಯಲ್ಲಿ ಇದ್ದಿರ್ತಕ್ಕಂಥ ಅಕ್ಕ ಮಾಯಮ್ಮ, ಇದೇ ನೆರೆಹಳ್ಳಿ ಬೆಕ್ಕೇರಿಲಿ ಇದ್ದಿರ್ತಕ್ಕಂಥ ಅಕ್ಕಮ್ಮ, ಎರಡೂ ಮಂದಿ ಕೂಡ್ಕೊಂಡು ಸಣ್ಣ ತಮ್ಮನಾಗಿರ್ತಕ್ಕಂಥ ಬೀರಪ್ಪನಿಗೆ, ನಮ್ಮ ಅಂಗೈದೊಳಗೆ ಬೆಳೆದಿರ್ತಕ್ಕಂಥ ಮಗು ಬೀರಪ್ಪ, ಹಳ್ಳಿಲಿ ಹಾಲುಂಡಾನ, ಬೆಳ್ಳಿಲಿ ಬೆಣ್ಣಿ ತಿಂದಾನ.
ಹೌದು. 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 ಹೌದು.
ಸಣ್ಣ ಮಗ ಕಿಡಿಗೇಡಿ ಬಹಳ ನಮ್ಮನ್ನ ಕಾಡ್ಯಾನ, ಮುತ್ತಿನ ಚೆಂಡ ಬೇಡ್ಯಾನ, ಬಿಲ್ಬಾನ ಬೇಡ್ಯಾನ.
ಹೌದು.
ಬಾಲ್ಯಾರ ಕೊಡಕ ಬಿಲ್ಲು ಹೊಡೆದು ಜಿಲ್ಲಿ ಕೆಡವ್ಯಾನ.
ಹೌದು.
ತಾಯಿ ತಂದೆಯರ ಗುರುತಾ ತಿಳ್ಕೊಂಡಾನ.
ಹೌದು.
ಅಕ್ಕ ಸಾಕಿರ್ತಕ್ಕಂಥ ಮುದ್ದಿನ ಬೆಕ್ಕಿಗೂನು ಕೂಡ ಹೊಡೆದಾನ.
ಹೌದು.
ಕುರಿ ಹಿಂಡಿನೊಳಗೆ ನಟ್ಟ ನಡು ಬಡಿಗೆ ಹೋಗದ ಪಾಲಾನೂ ಮಾಡ್ಕೊಂಡಾನ.
ಹೌದು.
ಮಾಡ್ಕೊಂಡಿರ್ತಕ್ಕಂಥ ಮಗು ಬೀರನ್ನ ತಮ್ಮ ಬೀರನ್ನಗ ಲಗ್ನ ಮಾಡ್ಬೇಕಂತೇಳಿ ಆಸೆ ಇಟ್ಟುಕೊಂಡು ನೆನಪಿನಲ್ಲಿ ಇಟ್ಟಬೇಕ್ರಿ. ಅಂತ ಬೆಳಗಾವಿ ಜಿಲ್ಲೆ ಇದು.
ಹೌದು.
ಎಲ್ಲಿಗೆ ಹೋದ್ರು?
ಎಲ್ಲಿ ಹೋದ್ರಿ?
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಎರಳಿಗುಂತಿ ಗ್ರಾಮಕ್ಕ ರಾಯಣ್ಣನ ಮನೆಗೆ ಹೋಗಿ ಆ ಸಣ್ಣ ಮಗಳಾಗಿರ್ತಕ್ಕಂಥ ರಾಯಣ್ಣ ಮಗಳ ಸುಮಿತ್ರನಿಗೆ ಚೌಕಿ ಮನಿ ಮೇಲೆ ಕುಂಡ್ರಿಸಿ ಆ ಹೆಣ್ಣು ಮಗಳಿಗೆ ನೋಡಿ ಗಟ್ಟಿ ಮಾಡಿ ಉಡಿಯೊಳಗ ಫಲವನ್ನು ಹಾಕಿ ಗಟ್ಟಿ ಮಾಡಿ ಬಂದು ಸಣ್ಣ ತಮ್ಮಗ ಮಾತು ಹೇಳ್ತಾರ.
ಹೌದು.
ಬೀರಣ್ಣ, ನಿನಗೊಂದು ಕನ್ಯಾ ತೆಗೆದು ನಿನಗೆ ಲಗ್ನ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಇವತ್ತು ಹೇಳಿ, ಇದೇ ನಮ್ಮಪ್ಪ ಬಾಗಿ ಬೀರಪ್ಪ ಹೇಳ್ದಕ್ಕರ್ ಬೀರಪ್ಪಂದ, ನಾನು ತಾಯಿ ಗರ್ಭದಲ್ಲಿ ಮೂಡಿದಕ್ಕರ ನನ್ನ ಸೋದರ ಮಾವ ನಮ್ಮ ತಾಯಿಗಾಯ್ತು ನನಗಾಯ್ತು ತೊಂದರೆ ಕೊಟ್ಟ, ಬಹಳ ಕಾಡ್ದ.
ಹೌದು. ಬಾಳ ಕಾರ್ಯಾನ. ಹೌದು.
ನವಮಾಸ ನಮ್ಮ ತಾಯಿಗೆ ತುಂಬಿದರೂ ಕೂಡ ತನ್ನ ತಂಗಿ ಅನ್ನೋದು ಅರಿವು ಹಿಡಿಲಾರದೆ ಸೊಂಟ ಹಿಡಿಯು ಸುಬ್ಬವನ್ನ ನಡ ಹಿಡಿಯು ನಾಗವ್ಗ ಏನೇನು ಕಲಿಸಿ ಬಾನೇತನಾಗಿ ಹುಟ್ಟಿ ಬಂದ ಕೂಸಿಗೆ ಕೊಂದು ಬರೆಯುತ್ತೆ ಅರ್ಧ ಆಸ್ತಿ ಕೊಡ್ತೀನಿ ಅಂತ ಮಾತು ಕೊಟ್ಟ.
ಹೌದು. ಹೌದು. ಹೌದು.
ಅದು ಸಕ್ಸಸ್ ಆಗಲಿಲ್ಲ.
ಹೌದು.
ಸ್ವತಃ ತಾನೇ ಒಂದು ವೇಷ ತಕ್ಕೊಂಡು ನನ್ನ ಅಗಲಿಶ್ಯಾನ ನನ್ನ ಮಾವ.
ಹೌದು. ಹೌದು.
ಇಲ್ಲಿ ನೋಡ್ರಿ, ಬೀರ ದೇವ್ರ ತಾಯಿನ ಅಗಲ್ಯಾನ.
ಹೌದು.
ಬೀರ ದೇವ್ರ ಏನ್ ಮಾಡ್ಯಾನ್ರಿ?
ತಾಯಿನ ಅಗಲ್ಯಾನ.
ತಂದಿನ ಅಗಲ್ಯಾನ, ತಾಯಿನ ಅಗಲ್ಯಾನ.
ಹೌದು.
ಎಲ್ಲಿ? ಇದೇ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ಪಂಚಲಿಂಗೇಶ್ವರ ವನ ಅಂತೇಳಿ ಕರೆದ್ರು ನಂದಿಕುರಳಿ ಬಣಕ್ಕ.
ಹೌದು. ಹೌದು.
ಪಂಚಲಿಂಗೇಶ್ವರ ವನಕ್ಕೆ ಬಂದ.
ಹೌದು.
ನಾನು ನಿಮ್ಮ ಕೈ ಒಳಗೆ ಸಿಕ್ಕೀನಕ್ಕ ಅಂದಾಗ ನಾನು ಉಳ್ದೀನಿ.
ಹೌದು. ಹೌದು.
ನಾನು ನಿಮ್ಮ ಕೈಯೊಳಗೆ ಸಿಗಲಿಲ್ಲ ಅಂದ್ರ ಕಾಡ ಮೃಗು ಸಿಂಹ ಶಾರ್ದುಲ್ಲ ನನ್ನ ಅಂದೇ ಅಪಹರಿಸಿ ಬಿಟ್ಟಿದರೆ ನಾನು ಉಳಿತಿದ್ದಿಲ್ಲ.
ಅಂದ ಹರ್ಕೊಂತಿತ್ತಿದ್ದು.
ಅದಕ್ಕ ಅಕ್ಕ, ನೀ ಯಾನೀಗ ತೆಗದಿ ನೋಡು ಹೆಣ್ಣು ಮಗಳಿಗೆ, ಈಕಿಗೆ ನಾ ಲಗ್ನ ಆಗೋದಿಲ್ಲ.
ಹೌದು. ಹೌದು. ಹೌದು.
ನನ್ನ ಏನ ಕಾಡೇನಲ್ಲ ನನ್ನ ಸೋದರ ಮಾವ.
ಹೌದು.
ಕಾಡಿದ ಮಾವನ ಸೇಡನ ಹೆಂಗ ತೀರಿಸಬೇಕು ಅಂತ ಕೇಳಿದ್ರ, ನನ್ನ ಮಾವನ ಸೇಡನ ಹೆಂಗ ತೀರಿಸಬೇಕು ಅಂತ ಕೇಳಿದ್ರ, ಮಾವನ ಪ್ರಾಣ ಕಳೆದಿಲ್ಲ.
ಹೌದು. ಹೌದು. ಹೌದು.